ಎಲ್ಲೋದ್ನೆ ಸಣ್ಣ ಹುಡುಗ? ಅಲ್ಲ, ಉಂಡು ಮಕ್ಕಂದ್ನೇನು? ಎಲ್ಲೂ ಕಾಣ್ತಾನೆ ಇಲ್ಲ.
ಏ ಅವನೆಲ್ಲಿ ಈಟೊತ್ತಿಗೆ ಮಕ್ಕಂತಾನೆ, ಟಿವಿ ನೋಡ್ಕೊಂಡ್ ಕುತ್ಕೊಂಡಿದ್ನಲ್ಲ ಅಲ್ಲೇ.
ಓ ಅಲ್ಲ, ಒತ್ತಾಗಿತ್ತೆ ಮಕ್ಕನ ಬಿಟ್ಟು ಇನ್ನು ಟಿ ವಿ ನೋಡ್ಕೊಂಡ್ ಕೂತ್ಕೊಂಡಾನ.
ಆವಾಗ್ಲೇ ಅವ್ರ ಅವ್ವ ಅವರಪ್ಪ ಬೈದ್ರು, ಹಾ ಆದ್ರೂ ಕೇಳವಲ್ಲ ಅವನು, ಗೊತ್ತಲ್ಲ ಆಟ ಮಾರ್ ನನ್ ಮಗ. ಹಾ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತೀನಿ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತೀನಿ ಅಂತ ಕುತ್ಕೊಂಡಾನ, ಅದ್ ಯಾತ್ರದ ಗೊಂಬೆ ಹಾಕ್ಯಂಡು.
ಏನು ಹುಡುಗರು ಏನೋ ಈಗಿನವು, ಹೇಳಿದ ಮಾತೇ ಕೇಳಲ್ಲ ಅಂತವಿ.
ಹಾ ನಿನ್ನಂಗೆ ಅವನು ತಗ, ನೀನು ಹೇಳಿದ ಮಾತು ಕೇಳಲ್ಲ, ಅವನು ಹೇಳಿದ ಮಾತು ಕೇಳಲ್ಲ, ನಿನ್ ಬುದ್ಧಿನೇ ಕಲ್ತಾನೆ ಎಲ್ಲದು.
ಹಾಂ, ಇದೊಂದು ಚೆನ್ನಾಗಿ ಹೇಳ್ತೀಯ, ಏನಾರು ಹೇಳ್ಬಿಟ್ರೆ ನನ್ನ ಬುದ್ಧಿನೇ ನನ್ನ ಬುದ್ಧಿನೇ ಅಂತಂದು. ಹಾಂ, ತತ್ತಂಬ ಗಡ ಗಡ ಎಲ್ಲ ಅಡ್ಕಿನ ಯೋಟತ್ ಮಾಡ್ತೀಯ ಸುಣ್ಣ ಹಾಕಾಕಿ.
ಅಯ್ಯೋ ಅಯ್ಯೋ ಯೋಟಂದ್ ರೋಕ್ ಮಾಡ್ತೀಯ ಅಜ್ಜ? ಹಾ ಹಾಕೋವರೆಗೂ ಇರು ತಗ.
ಯೋಟಲ್ ಸುಣ್ಣ ಹಾಕಿದೆಯಲ್ಲಿ, ಇಷ್ಟೊಂದು ಹಾಕೋ ಸುಣ್ಣ ಒಂದು ಚೂರು ಹಾಕ್ತಾರೆ. ಹ್ಞೂ, ಅದೇ ಗೊತ್ತೇ ಸುರು ಬಿಟ್ಟಾಳೆ ಸುಣ್ಣನ. ಹ್ಞೂ, ನ್ಯಾಲ್ಗೆಲ್ಲ ಪೋಟ್ ಬಿದ್ದೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲಿಂದ ಎಲ್ಲಿಂದ ಸಿಟ್ಟಿತ್ತೇನ ನನ್ನ ಮೇಲೆ. ಹಾಂ, ಸಿಟ್ಟೆಲ್ಲ ತಗೊಂಡು ಸುಣ್ಣ ಮೇಲೆ ಹಾಕ್ಬಿಟ್ಟಾಳೆ. ಹ್ಞೂ.
ಓ ಯಾಕ ಜಾಸ್ತಿ ಆಗ್ತೈತೆ ಅಜ್ಜಂದು? ಹಾ ಎಲ್ಲಡಿಕೆ ಎಲ್ಲ ದುಂಡು ಮಾಡಿ ಬಾಯಿಗೆ ಇಟ್ಕಂತ ಕೊಡ್ತನಲ್ಲ ಅದಕ್ಕೇನ. ಹಾ ಎಲ್ಲ ಹಾಕ್ಕೋಬೇಕಾಗಿತ್ತು ನೀನೇ ಸುಣ್ಣ ಯೋಟು ಅಡಿಕೆ ಯೋಟು ಅಂತಂದು. ಹಾ ಹಾಕೊಡು ಅಂತ ಕೇಳ್ಬಿಟ್ಟು ಈಗ ಹಾಕ್ಕೊಂಬಿಟ್ಟು ಆಟ ಹಾಕಿದಳೆ ಯೂಟ್ ಹಾಕಿದಳೆ ಅನ್ನು ಮತ್ತೆ.
ಆ ಸಾಕು ಸಾಕು ಮಾರೈತಿ, ರೇಗ್ ಬೇಡ. ಹ್ಞೂ, ಈಗ ನಿನ್ನ ಹತ್ರ ರೇಗ್ಕೆ ಅಂತ ಕುತ್ಕೊಂಡ್ರೆ ಇದು ಬರಲ್ಲ, ತಲೆನೋವು ಬರ್ತತೆ. ಹ್ಞೂ, ನಾನು ಹೊರಗೆ ಹೋಗಿ ಬಂದು ಮಕ್ಕಂತೀನಿ.
ಎಲ್ಲಡಿಕೆ ಹಾಕೊಡು ಅಂತ ಕೇಳೋದು, ಆಮೇಲೆ ಆಟ ಹಾಕಿ ಯೂಟ್ ಹಾಕಿ ಅಂತ ಬೈಯೋದು. ಹಾ ಇದೇ ಆಗೋತಿ ಮುದಿಯೊಂದು. ಹ್ಮ್ ಉಂಡು ಮೇಲೆ ಎಲ್ಲಡಿಕೆ ಹಾಕ್ಲಿಲ್ಲ ಅಂದ್ರೆ ಹ್ಮ್ ಬಾಯಿ ಒಂಥರ ಆಗ್ಬಿಡ್ತತಿ. ಉಂಡು ಮೇಲೆ ಎಲ್ಲಡಿಕೆ ಹಾಕಿದ್ರೇನೆ ಸಮಾಧಾನ ಆಗೋದು. ಹ್ಮ್ ಅಜಿ, ಓ ಅಜಯ್, ಏ ಅದಕ್ಕಂಗ್ ಕಿರಿಸ್ತೀಯ ಪಾಪಣ, ಇಲ್ಲೇ ಅದಿನ್ ಹೇಳ ಏನ? ಅಜಯ್ ಏನ್ ಮಾಡ್ತಾ ಇದೀಯಾ? ಎಲ್ಲಡಿಕೆ ಹಾಕಂತ ಇದೀಯಾ? ಏ ನಂಗೊಂಚೂರ್ ಕೊಡಜಿ ಎಲ್ಲಡಿಕೆನ. ಲೇ ಮಗ, ಸಣ್ಣ ಮಕ್ಳು ಎಲ್ಲಡಿಕೆ ಹಾಕ್ಯಂಬಾರ್ದು ಕಣಪ್ಪ. ಹಾ ದೊಡ್ಡರಾದ್ಮೇಲೆ ಹಾಕ್ಯಬೇಕು. ಈಗಿನ ಸಣ್ಣ ಮಕ್ಕಳೆಲ್ಲ ನೀವು ಹಾಕ್ಯಂಡ್ರೆ ಒಂಥರ ಅಲ್ಲೆಲ್ಲ ಕೆಂಪ್ ಕೆಂಪುಗಾಗಿ ಕೀಚ್ ಮಾಡ್ತದ ಕಣೋ, ಅಲ್ಲು ಹಾಕ್ಯಂಬಾರ್ದು ಕಣ. ಅಜೋ ಏನು ಆಗಲ್ಲ ಕೊಡಜ್ಜಿ ಒಂಚೂರ. ಬೆಳಗ್ಗೆ ಎದ್ದ ಮೇಲೆ ಕೋಲ್ಗೇಟ್ ಪೇಸ್ಟ್ ಹಾಕಿ ಅಲ್ಲಿ ತಿಕ್ಕಿದ್ರೆ ಎಲ್ಲ ಕಲೆನೂ ಒಕ್ಕತ್ತೆ ಕಣಜ್ಜಿ. ಕೊಡಜ್ಜಿ, ಏನು ಆಗಲ್ಲ. ಹೇಳಿದ ಮಾತೆ ಕೇಳಲ್ಲ ಕಣ ಪಾಪಣ್ಣ ನೀನು. ಆ ಸಾಯಂಕಾಲನು ಹಂಗೆ ಆಡ್ದೆ, ಕಾಪಿ ಕಾಪಿ ಅಂತಂದು. ಈಗ ಎಲ್ಲ ಅಡಿಕೆ ಕೊಡು ಎಲ್ಲ ಅಡಿಕೆ ಕೊಡು ಅಂತೀಯ. ಆ ಹೇಳಿದ ಮಾತೆ ಕೇಳಲ್ಲಪ್ಪ, ಭಾರಿ ಆಟ ಮಾಡ್ತೀಯ, ಹಿಡ್ದದ್ದೇ ಆಟ ನಿಂದು. ಅಜೋಯ್, ಈಗೇನ್ ಕೊಡ್ತೀಯ ಕೊಡಲ್ಲ ಹೇಳು. ಕೊಡಲ್ಲ ಅಂದ್ರೆ ಬಿಡ್ತೀಯಲ್ಲ ನೀನು? ಆ ಬಿಡ ನನ್ ಮಗನ ನೀನು ಒಂದ್ ಮಾತಿಗೆ. ಆ ಸುಮ್ನೆ ಆಗೋದಿಲ್ಲ ನೀನು ಕೊಡೋವರ್ಗುನು. ಹಾ ಒಂದ್ ಈಟ್ ಕೊಡ್ತೀನಿ ಕುತ್ಕ. ಕೊಡತಿ ಬೇಗ. ಅಯ್ಯ ಅಯ್ಯ, ಕೊಡೋವರ್ಗು ಇರ್ಲ ಅದೇ ಕಂಗಡಿಗೆ. ಬೇಗ ಕೊಡಜ್ಜಿ. ಹಾ ನಾನು ಎಲಡಿಕೆ ಹಾಕೊಂಡು ಹ್ಞೂ ನನ್ನ ನಾಲ್ಗೆ ಕೆಂಪಾಗೈತೆ ಇಲ್ಲ ಅಂತ ತೋರ್ಸ್ಬೇಕಲ್ಲ ನಿನಗೆ, ಅದಕ್ಕೆ ಕೇಳ್ದೆ. ಹಾ ಬೇಗ ಬೇಗ ಕೊಡು. ಹಾ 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 ನ್ಯಾಲ್ಗೆ ಕೆಂಪು ಮಾಡ್ಕೊಂಡ್ ತೋರ್ಸ್ಬೇಕಂತೆ. ಹಾ ಕೆಂಪಾಗೈತೆ ಇಲ್ಲ ಅಂತಂದು. ಹಾ ಬಾರಿ ಕಳ್ಳನ್ ಮಗ ಕಣ ನೀನು. ಅಜಯ್, ಅಜ್ಜ ಎಲ್ಲೋತು? ನಿಮ್ಮ ಅಜ್ಜ ಹೊರಗ್ ಹೋತು ಕಣ್ಲ ಈಗ ಎಲ್ಲ ಅಡಿಕೆ ಹಾಕ್ಯಂದು. ಹ್ಞೂ ತಗೊಳ್ಳ, ಒಂಚೂರು ಹಾಕಿದೀನಿ ಸುಣ್ಣನ. ಹಾ ಸುಣ್ಣ ಜಾಸ್ತಿ ಹಾಕಿದ್ರೆ ನ್ಯಾಲ್ಗೆಲ್ಲ ಉರಿ ಬರ್ತತಿ. ಹ್ಮ್ ಒಂಚೂರು ಹಾಕಿದೀನಿ ತಗ ತಗ ಜಗಿ ತಗ. ಅಜ್ಜಿ ಇವಾಗ ನೋಡು ನಾಲ್ಗೆ ಹೆಂಗ್ ಕೆಂಪಾಕತ್ತೆ ಅಂತಂದು. ನೋಡಜ್ಜಿ ಆಗತ್ತಾ? ಏ ಇಲ್ಲ ಕಣ ಪಾಪಣ್ಣ, ಅದು ಕೆಂಪುಗ ಆಗಲ್ಲ ಬಿಡು ನಿನ್ ನ್ಯಾಲ್ಗೆ. ಯಾಕೋಜಿ ನೀನ್ ಹಾಕೊಂಡಿ ನಿಂದಾಗುತ್ತೆ ಮತ್ತೆ ನಂದ್ಯಾಕಾಗಲ್ಲ? ಓ ಪಾಪಣ್ಣ, ನಿನಗೆ ಸುಣ್ಣ ಜಾಸ್ತಿ ಹಾಕಿಲ್ಲ ಕಣೋ. ಒಂದೇ ಒಂದ್ ಚೂರು ಹಾಕಿದ್ದೆ, ಬಾಯಿ ಪೋಟ್ ಬೀಳ್ತತಿ. ನಿಂದಿನ ಎಳೆದಲ್ಲಪ್ಪ, ಸಣ್ಣ ಮಗ ಅಲ್ಲ ನಿನ್ನೆ. ನೀನ್ ನ್ಯಾಲ್ಗೆ ಎಳೆದಲ್ಲ, ಜಾಸ್ತಿ ಸುಣ್ಣ ಹಾಕಿದ್ರೆ ಸುಟ್ಟಂಗ ಆಗ್ಬಿಡ್ತದ ಕಣ ನ್ಯಾಲ್ಗೆ. ಅದಕ್ಕೆ ಒಂದೇ ಒಂದ್ ಚೂರು ಹಾಕಿದ್ದೆ. ಹಾ ಒಂದೇ ಎಲ್ಲ ಎಲ್ಲ ಅಡಿಕೆ ಹಾಕಿ ಅದ್ರೊಳಗಡೆ ಒಂಚೂರು ಸಕ್ಕರೆ ಹಾಕಿ ಒಂಚೂರು ಸುಣ್ಣ ಸವರಿದ್ದೆ ಕಣಪ್ಪ. ಅದಕ್ಕೆ ಅದು ನಿನಗೆ ಕೆಂಪಗಾಗಲ್ಲ. ಸುಣ್ಣ ಜಾಸ್ತಿ ಹಾಕಿದ್ರೆ ಕೆಂಪಗಾಕತಿ. ಹಾ ಸುಣ್ಣನ ಜಾಸ್ತಿ ಹಾಕಿಲ್ವಲ್ಲ, ಅದಕ್ಕೆ ಕೆಂಪಗಾಗಲ್ಲ. ಹ್ಞೂ ನೀನೇನೋ ಎಲ್ಲ ಅಡಿಕೆ ಕೊಡು ಕೊಡು ಅಂತ ಸಿ ಇದು ಮಾಡ್ಕೊಂಡಲ್ಲ ನೀನು, ಆಟ ಮಾಡ್ದೆಲ್ಲ, ಅದಕ್ಕೆ ಕೊಟ್ಟೆ ಕಣ. ಹಾಂ ಇಲ್ಲಾಂದ್ರೆ ಕೊಡ್ತಿರ್ಲಿಲ್ಲ. ಹಾಂ ಈಗ ಮತ್ತೆ ಸುಣ್ಣ ಹಾಕು, ನನಗೆ ಕೆಂಪು ಮಾಡು ನ್ಯಾಲ್ಗೆ ಅದು ಇದು ಅಂದರೆ ಸುಮ್ಮನೆ ಬೈಸ್ಕೊಂತೀನಿ ನೋಡು. ಹಾಂ ಈಗ ಕೊಟ್ಟದ್ದಾಗೈತೆ, ತಿನ್ನದಾಗೈತೆ, ಹೊರಗೆ ಹೋಗಿ ಬಂದು ಮಕ್ಕ ನಡಿ.
ಹೋಗಜ್ಜಿ, ನೀನ್ ತುಂಬಾ ಮೋಸ ಮಾಡ್ತೀಯ. ಬಾರಿ ಅದೀಯ ನೀನು. ನಾನು ಎಲ್ಲ ಅಡಿಕೆ ಹಾಕೊಂಡು ನಾಲ್ಗೆ ಕೆಂಪು ಮಾಡ್ಕೊಂಡು ಎಲ್ಲರಿಗೂ ತೋರ್ಸೋಣ ಅಂದ್ರೆ ನೀನು ಹಿಂಗ ಆಡ್ತೀಯ. ಕೊಡೋದ್ ಕೊಡ್ತೀಯ, ಹಾಕ್ ಕೊಟ್ರೆ ಏನಾಕತ್ತೆ ನಿನಗೆ? ಹೆಂಗ್ ಆಡ್ತೀಯ? ಅದು ಗಾಯಕತೆ, ಇದು ಸುಡ್ತತೆ, ಅದು ಸುಡ್ತತೆ ಅಂತಂದು. ಹೋಗಜ್ಜಿ, ನನ್ನ ಮಾತಾಡ್ಸ್ಬೇಡ ನೀನು. ಇದೇ ಆಟಮಾರಿತನ ಬೇಡ ಅನ್ನೋದ್ ಕಣ ಪಾಪಣ್ಣ ನಿಂದು. ಹಾ, ಹೇಳ್ದಂಗೆ ಕೇಳ್ಬೇಕು, ದೊಡ್ಡವ್ರು ಹೇಳ್ದಂಗೆ. ಹಾ, ಅದು ಸುಣ್ಣ ಹಾಕಿದ್ರೆ ನ್ಯಾಲ್ಗೆ ಸುಟ್ಟಂಗ ಆಕತಿ ಅಂತ ಹೇಳಲಿಲ್ಲ. ಹಾ, ಹೇಳಿದ್ಮೇಲೆ ಕೇಳ್ಬೇಕು. ಈಗ ನಿನ್ ಚಟಕ್ಕೆ ಕೊಟ್ಟುಲು ಒಂದೀಟ ತಿಂದುದ್ದಾಗೈತಿ, ಎಲ್ಲ ಆಗೈತಿ. ಹೋಗಿ ಹೊರಗೆ ಹೋಗಿ ಬಂದು ಉಚ್ಚಿ ಗಿಚ್ಚಿ ಮಾಡಿ ಬಂದು ಮಕ್ಕಂದಡಿ. ಹಾ, ಓದ್ತಕತಿ. ಅಲ್ಲ, ಯೋಟ ತೆಗಿತ್ ನೋಡು. ಬೆಳಗ್ಗೆ ಎದ್ದು ಸಾಲಿಗೆ ಹೋಗ್ಬೇಕು. ಹ್ಮ್, ಲೇಟಾಗಿ ಮಕ್ಕಂದ್ರೆ ಮತ್ತೆ ಓದ್ತಾರೆ, ಎದ್ದಳದ್ ಲೇಟಾಗಿ ಎದ್ದಳ್ತಿ. ಹೋಗಪ್ಪ, ಹೋಗ್ ಹೋಗ್. ಅಜಯ್, ನಾನು ಇವತ್ತಿಲ್ಲೇ ಮಕ್ಕಂತೀನಿ ನಿನ್ ಜೊತೆನೆ. ಯಾಕ್ಲ ದಿನಾಲು ನಿಮ್ಮ ಅವ್ವನ ಮಗ್ಳು ಮಕ್ಕಂತಿದ್ದೆ, ಇವತ್ತಾಕೆ ಅಜ್ಜಿ ಹತ್ರ ಮಕ್ಕಂತೀನಿ ಅಂತದೀಯ? ಆಗ ನೋಡ, ಈ ಅಜ್ಜಿ ಎಲ್ಲ ಮರ್ತೋಗೈತಿ. ಆ ಅಜ್ಜಿ ನಿನಗೆ ಸಾಯಂಕಾಲನೇ ಹೇಳಿದ್ದಿಲ್ಲ ನಾನು ಕಾಫಿ ಕುಡಿಯಕಾರ, ಆ ನಿನ್ನ ಹತ್ರನೇ ಮಕ್ಕಂತೀನಿ ಅಂತ ಹೇಳ್ಬಿಟ್ಟು ಆ ಎಲ್ಲ ಮರ್ತೋಗಿದೀಯಲ್ಲ ಅಲ್ಲ? ಓ ಹೌದಲ್ಲ. ಹಾ, ಇವತ್ ಕಳ್ಳನ್ ಮಗ ಯೋಲ್ ಕೊಡ್ತಾ ಬರ್ತತಿ, ಅವು ಎಲ್ ಹೊಡಿತಾಳ ಇವತ್ತು ಅಂತ ಹೇಳ್ಬಿಟ್ಟು ಆ ಮಕ್ಕಂತೀನಿ ಅಂತ ಹೇಳಿದ್ಯಲ್ಲ. ಅದಕ್ಕೆ ಬಂದಾನೆ ಕಳ್ಳ ಇಲ್ಲಿಗೆ. ಎಲ್ಲ ಅಡ್ಕೆ ಹಾಕಿನ ನೆಪದಾಗ ಬಂದ್ಬಿಟ್ಟು ಇಲ್ಲೇ ಮಕ್ಕನನ ಅಂತಂದು. ಹ್ಞೂ ಕಣೆ ಜೋಯ್, ಅದಕ್ಕೆ ಬಂದಿದ್ದು. ಅಮ್ಮ ಬೇಡ ಬೇಡ ಅಂದ್ರು ಕಾಫಿ ಕುಡಿತೀಯಲ್ಲೋ ಅಂತಂದು ಹೆಂಗ್ ಬೇಕಂಗ್ ಹೊಡಿತತಿ. ಹ್ಞೂ, ಎಲ್ಲಾರ ಕೊಡ್ತು ಬಂದ್ರೆ ಅದಕ್ಕೆಯ ನಿನ್ನ ಹತ್ರ ಮಕ್ಕನನ ಅಂತ ಬಂದೆ. ಆ ಅಜ್ಜಿ ಒಬ್ಳು ಚೆನ್ನಾಗದಾಳಲ್ಲ ನಿನಗೆ ಮುದ್ದು ಮಾಡಕ್ಕೆ, ಒಡಿಗೆಲ್ಲ ಬಡಿಯೆಲ್ಲ ಹ್ಮ್ ಮುದ್ದು ಮಾಡ್ತಾಳೆ ಅಂತಂದು ಹ್ಮ್ ಅಜ್ಜಿ ಬೆನ್ ಬಿದ್ದಿದಿ. ಹ್ಮ್ ನಡಿ ನಡಿ ಮಕ್ಕ ನಡಿ.
ವಾ, ಏನ್ಲ ಇನ್ನ ಮಕ್ಕಂದುಲ್ ಏನು? ಹ್ಞೂ, ಯೋಟ ತೆಗಿತೆ ಮಕ್ಕನ ಬಿಟ್ಟು ಹ್ಞೂ ಏನು ಮಾಡ್ತಿದ್ಯ ಇಲ್ಲಿ ನಿಮ್ಮ ಅಜ್ಜಿ ಹತ್ರ ಅಲ್ಟಿ ಹೊಡ್ಕಂತ?
ಅಜಯ್, ನಾನು ಇಲ್ಲೇ ಮಕ್ಕನಕ್ ಬಂದಿನಿ ನಿನ್ ಜೊತೆನೆ.
ಇವತ್ತು ಯಾಕಪ್ಪ ಇಲ್ಲಿ ಮಕ್ಕಂತೀನಿ ಅಂತದೀಯ? ಹಾಂ, ದಿನಾಲು ಬಾರ್ಲ ಮಕ್ಕನನ ಅಂದರೆ, ಏ ನಾನು ಅಮ್ಮನ ಹತ್ರ ಮಕ್ಕಂತೀನಿ, ನಾ ಅಪ್ಪನ ಹತ್ರ ಮಕ್ಕಂತೀನಿ ಅಂತಿದ್ದೆ. ಇವತ್ತು ಯಾಕೆ ಇಲ್ಲಿ ಬಂದೀಯ ಅಜ್ಜ ಅಜ್ಜಿ ಹತ್ರ?
ಏ ಸುಮ್ನೆ ಕಣ ಅಜಯ್, ಏನು ಇಲ್ಲ. ಯಾಕ ನಿಮ್ಮ ಹತ್ರ ಮಕ್ಕಬೇಕು ಅನ್ಸ್ತು, ಅದಕ್ಕೆ ಬಂದೆ. ಹ್ಮ್, ಬಾರಿ ಕಳ್ಳನ್ ಮಗ ಅವನು. ಹ್ಮ್, ಅವ್ರವ್ ಎಲ್ಲಿ ಹೊಡಿತಾಳ ಅಂತಂದ್ ಬಂದಾನ ಇಲ್ಲಿಗೆ. ಅಜಯ್, ಅಜ್ಜು ಸಿರಪ್ ತರ ಕೇಳಿದ್ದೆಲ್ಲ ತೊಂತಂತ. ಅಯ್ಯೋ ಅಯ್ಯೋ, ಮರ್ತೆ ಹೋಗ್ಬಿಡ್ತ್ಕಂಡ್ಲ ಪಾಪಣ. ಅಯ್ಯೋ, ನಿಮ್ಮ ಅಜ್ಜಿಗೆ ಹೇಳೇ ಇಲ್ಲ ನಾನು ತೋರಕ್ಕೆ, ದ್ಯಾಸನೆ ಬರ್ಲಿಲ್ಲ ಕಣಪ್ಪ.
ಹೋಗಜ್ಜಿ ನೀನು, ಎಲ್ಲ ಹಿಂಗೆ ಮಾಡ್ತೀಯ, ಎಲ್ಲ ಮರ್ತೋಗ್ತೀಯ. ಹೇಳಿದ್ದೆ ತಾನೇ ಅಜ್ಜುಗೆ ಹೇಳ್ತೀನಿ ತಗೊಂಬರ್ತತೆ ಕುಡಿವಂತೆ ಅಂತಂದು. ಎಲ್ಲ ಬರೀ ಹಿಂಗೆ ಮಾಡ್ತೀಯ ನೀನು.
ಯಾಕೆ ಎಂತ ಸಿರಪ್ಪೆ?
ಏ ಏನಿಲ್ಲ ಕಣಜ್ಜ, ಇವನ್ಗೆ ಒಂದಿ ಸೀರ್ಮೆ ಹುಳ ಆಗಿದೆ ಹೊಟ್ಟೆಗೆ. ಹ್ಮ್ ಯಾವಾಗ್ಲೂ ರಾತ್ರಿ ಹೊತ್ತು ಕೊಡ್ತಾ ಕೊಡ್ತಾ ಅಂತಿರ್ತಾನಲ್ಲ, ಅದಕ್ಕೆ ಅದ್ರ ಸಿರಪ್ ಬರ್ತತಂತಲ್ಲ, ಹ್ಮ್ ಅದನ್ನ ತರ ಕೇಳೋಣ ಅಂತ ಮಾಡಿದ್ದೆ, ಮರ್ತೆ ಹೋತು ಹೇಳಲೇ ಇಲ್ಲ. ಹ್ಮ್ ಅದಕ್ಕೆ ಹಂಗ ಆಡ್ತಾವನಿ.
ಏ ಆಟೇನ? ಏ ನಡಿಲ ನಡಿಲ, ಅದಕ್ಕೆಲ್ಲ ಎದುರ್ತಾರೇನ? ಹಾಂ ಮಕ್ಕ ನಡಿಲ, ಏನೂ ಆಗಲ್ಲ, ಕಡ್ತನೂ ಬರಲ್ಲ ಯಾತ್ರದ್ದು ಬರಲ್ಲ, ನಡಿ ನಡಿ.
ಹ್ಮ್ ಸಾಯಂಕಾಲ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹಿಂಗ್ ಮಾಡಿದೀಯ ನೀನು. ಹೋಗಜ್ಜಿ. ಪಾಪಣ್ಣ, ಮಕ್ಕ ನಡಿ, ಏನೂ ಆಗಲ್ಲ. ಹ್ಮ್ ತುಂಬಾ ಹೊತ್ತು ಕುತ್ಕೋಬೇಡ ಹಿಂಗೆ. ನಡಿ ನಡಿ, ಹೊತ್ತಾತು, ಮಕ್ಕ ನಡಿ, ಏನೂ ಆಗಲ್ಲ.
ಬಾರ್ಲ ಬಾರ್ಲ ಮಕ್ಕ ಬಾರ್ಲ, ಏನೂ ಆಗಲ್ಲ ಬಾರ್ಲ.
ಮಕ್ಕಳ ಪಾಪಣ್ಣ, ಯಾಕಂಗ್ ಕುತ್ಕೊಂಡಿ ಮಕ್ಕ? ಹ್ಮ್ ಹುಚ್ಚ ಹುಡುಗ, ಎಲ್ಲಿ ಕೊಡ್ತಾ ಬರ್ತತೋ ಎಲ್ಲಿ ಹೊಡಿತಾಳ ಅಂತಂದು ಎದ್ರಕೊಂಡು ಅಳ್ತಾನೆ. ನಿದ್ದೆ ಬರ್ತೈತೆ, ತೆಗಿ ಮಕ್ಕ ನಾನು. ಅಪ್ಪ ಶಿವನೇ ಪರಮಾತ್ಮ ಕಾಪಾಡಪ್ಪ. ಥೋ, ಇವತ್ತು ಏನ್ ಗೊರಕೆ ಹೊಡಿತಾನಪ್ಪ, ಈ ಗೊರಕಿಗೆ ನಿದ್ದೆನೆ ಬರುವಲ್ದು. ಕಡಿತ ಬರ್ತೈತೆ. ಕಡಿತೈತೆ.
ಅಮ್ಮನ ಹತ್ರ ಹೋದ್ರೆ ಅಮ್ಮ ಅಷ್ಟೇ ನನ್ನನ್ನ ಹೊಡೆದಾಕ್ಬಿಡ್ತೈತೆ. ಈ ಅಜ್ಜಿ ಹತ್ರ ಬಂದ್ ಮಕ್ಕಂಡ್ರೆ ಈ ಅಜ್ಜಿ ಎದ್ದೇಳಂಗೆ ಇಲ್ಲ, ಗೊರಕೆ ಹೊಡ್ಕೊಂಡ್ ಮಕ್ಕಂಡೈತೆ. ಯಪ್ಪ, ಏನ್ ಕಡ್ತಾನಪ್ಪ ಇದು? ಅಯ್ಯಯ್ಯಪ್ಪ, ಹೊಟ್ಟೆ ಬೇರೆ ನೋಯ್ತೈತೆ, ಕಡಿತೈತೆ. ಅಯ್ಯೋ ಅಜೋಯ್, ಓಯ್ ಅಜೋಯ್, ಎದ್ದೇಳ ಅಜ್ಜಿ, ಅಜ್ಜಿ, ಏ ಅಜ್ಜಿ, ಅಜ್ಜಿ, ಅಜೋಯ್, ಎದ್ದೇಳ ಅಜ್ಜಿ. ಆ ಯಾರದು ಯಾರದು ಕಿರಿಸ್ತಾ ಇರೋದು? ಅಜ್ಜಿ, ನಾನು ಕಣೆ ಅಜ್ಜಿ, ಎದ್ದೇಳ ಅಜ್ಜಿ. ನನಗೆ ಹೊಟ್ಟೆ ನೋಯ್ತದ, ಕಡ್ತಾ ಬರ್ತೈತೆ ನನಗೆ, ಎದ್ದೇಳ ಅಜ್ಜಿ. ಏನ್ಲ ಪಾಪಣ್ಣ, ಏನಾತ? ಯಾಕಂಗ್ ಕಿರಿಚ್ತಾ ಇದೀಯಾ? ಆ ಯಾಕಂಗ್ ಅಳ್ತಾ ಇದೀಯಾ? ಆ ನನ್ ಗಾಬರಿ ಆಗ್ಬಿಟ್ಟೆ ನೋಡಿ, ಏನಾತ್ಲ? ಅಜೋಯ್, ಕಡಿತೈತೆ ಕಣಜ್ಜಿ, ಹೊಟ್ಟೆ ನೋಯ್ತೈತೆ ಕಣಜ್ಜಿ. ಅಯ್ಯ ಅಯ್ಯ ಅಯ್ಯ, ನಾನು ಏನ ಆತು ಅಂತ ಎದ್ರಕೊಂಬಿಟ್ನಲ್ಲ. ಆ ನಿನ್ನ ಆವಾಗಿಂದ ಎದ್ದಾಡಿಸ್ತಾ ಇದೀನಿ, ಎದ್ದಳೆ ಅಜ್ಜಿ ಎದ್ದಳೆ ಅಜ್ಜಿ ಅಂತಂದು ಗೊರ್ರ ಗೊರ್ರ ಅಂತ ಗೊರಕೆ ಹೊಡ್ಕೊಂಡ್ ಮಕ್ಕಂಡಿರ ನೀನು ಆ ಅಜ್ಜ. ನಾನು ಆವಾಗಿಂದ ಇಲ್ವಾ ಅಡ್ಡಾಡ್ತಾ ಇದೀನಿ ಕ್ಯಾರ್ಕಂತ ಕ್ಯಾರ್ಕಂತ. ಅನ್ಭೋಸ್ಲಾ ಅನ್ಭೋಸು. ಹಾ ನಿಮ್ಮ ಅವ್ವ ಹೇಳಿಲ್ಲ ನಿನಗೆ ಕುಡಿಬೇಡ ಕಂಡ್ಲ, ರಾತ್ರಿ ಎಲ್ಲ ಮಕ್ಕಳಲ್ಲ ಅಳ್ತೀಯ ಕೊಡ್ತಾ ಕೊಡ್ತಾ ಅಂತಂದು ಅಂತಂದು. ಹಾ ಹೇಳಿದ್ರು ಆಟ ಮಾರಿ ಆಟ ಮಾರಿ ತಂದಿಂದ ಬೇಕೇ ಬೇಕು ಅಂತ ಹೊತ್ಕೊಂಡ್ ಕುಡ್ದಿದಿ ಮತ್ತೆ. ಅನ್ಭೋಸೀಗ. ವಾಗಜೋಯ್, ಹೆಂಗ್ ಮಾತಾಡ್ತೀಯ ನೀನು ವಾಗಜಿ? ನೀನೇ ತಾನೇ ಹೇಳಿದ್ದು ಒಂದನಿ ತಂದ್ ಕೊಡ, ಏನು ಆಗಲ್ಲ, ಸಿರಪ್ ಕೊಡೋಣ ಅಂತೀಯ ಅಂತಂದು. ಈಗ ನೀನೇ ಬೈತಾ ಇದೀಯ. ಆ ಅಜ್ಜಿಗೆ ಹೇಳ್ತೀನಿ ಸಿರಪ್ ತರಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ನೀನೇ ಮರ್ತಿದೀಯ. ಈಗ ನಾನ್ ಮೇಲ್ ಬೈತಾ ಇದೀಯ, ಅನ್ಭೋಸ್ಕೊಳ್ಳ ಅನ್ಭೋಸ ಅಂತಂದು. ನೀ ಬಾರಿ ಇದೀಯ ಕಣಜಿ ನೀನು. ಎಲ್ಲ ಬಾರಿ ಇದೀನಿ ನಾನು. ಹಾ ನಾನ್ ಹೇಳಿದ್ಲನ ನಿನಗೆ ಕುಡಿ ಅಂತ ಹೇಳ್ಬಿಟ್ಟು ನೀನ್ ಆಟ ಮಾಡಿದ್ಕೆ ಆಟ ಮಾರ್ ನನ್ ಮಗ ಅವನು ಕೊಡೆ ಅಂದ ಅನಿಯ ಅಂತ ಹೇಳ್ದೆ. ಹಾ ಕುಡ್ದ ನೀನ್ ತಾನೇ. ಹ್ಮ್ ಬಾರಿ ಇದೀಯ ಕಣಜಿ ನೀನು.
ನೀನ್ ಬೈಯಲ್ಲ ಮುದ್ ಮಾಡ್ತೀಯ ಅಂತ ಹೇಳಿ ನಿನ್ನ ಹತ್ರ ಬಂದ್ ಮಕ್ಕಂಡ್ರೆ ನೀನು ಬೈತೀಯ ಅಮ್ಮನ್ ತರ. ನನಗೆ ಕಡಿತೈತೆ, ಹೊಟ್ಟೆ ನೋಯ್ತೈತೆ ಜೋಯ್. ನೋಡ್ಲಾ ಪಾಪಣ್ಣ, ಆ ಅದು ಏನು ಮಾಡಕ್ ಬರಲ್ಲ ನಾವು. ಹಾ ನೀನು ಹೊರಗಡಿಗೆ ಹೋದ್ರೆ ಸರಿ ಹೋಗತಿ. ಹಾ ಹೊರಗಡಿಗೆ ಏನಾರ ಹೋಕ್ಕಿ ಅನ್ಲ, ಕರ್ಕೊಂಡು ಹೋಗ್ಲಿ ಅನ್ಲ. ಅಜಯ್, ನನಗ್ ಹೊರಗಡೆಗ್ ಬರ್ತಿಲ್ಲ ಕಣ ಜೋಯ್, ಬರೀ ಕೊಡಿತೈತೆ ಕಣ ಜೋಯ್. ಹ್ಮ್ ಬುಳ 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 ಅಂತೈತೆ ಕಣ ಜೋಯ್. ಹ್ಞೂ ಮತ್ತೆ ಬುಳ ಬುಳ ಅಂತ ಅನ್ನಕ್ಕಿಲ್ಲ ಮತ್ತೆ ಹುಳುಗಳು. ಹ್ಮ್ ಅವು ರಾತ್ರಿ ಹೊತ್ತೆ ಮತ್ತೆ ಆಟ ಆಡೋದವು ಹುಳುಗಳು. ಹ್ಮ್ ಕುಡ್ದಿರ್ತೀಯಲ್ಲ ತಿಂದಿರ್ತೀಯಲ್ಲ ಒಟ್ ಸೀನ. ಹ್ಮ್ ಅವನ್ ತಿನ್ನೋಕೆ ಮತ್ತೆ ಅವು ರಾತ್ರಿ ಬರೋದು. ಹ್ಮ್ ನೀನು ಹೇಳ್ದರ್ ಮಾತು ಕೇಳ್ಬೇಕು ಕಣಪ್ಪ. ಹ್ಮ್ ಕೇಳಲಿಲ್ಲ ಅಂದ್ರೆ ಹಿಂಗ್ ಹಾಕತ್ ನೋಡು, ದೊಡ್ಡವ್ರು ಹೇಳ್ದಂಗ್ ಕೇಳಲ್ಲ, ಆಟ ಮಾಡ್ತೀರಾ. ಹಾ ಈಗ ನೋಡು ಅನ್ಭವ್ಸೋದ್ ಹೆಂಗೈತಿ ಅಂತಂದು. ಅದಕ್ಕೆ ಹೇಳೋದು ಮಕ್ಳುಗಳು ದೊಡ್ಡವ್ರು ಹೇಳ್ದಂಗ್ ಕೇಳ್ಬೇಕು ಅಂತ ಹೇಳಿ. ಹೋಗತ್ಲಾಗೆ ಈ ಅಜ್ಜಿ ನನ್ನನ್ನೇ ಬೈತತಿ, ಈ ಅಜ್ಜಿನೇ ಹೇಳತಿ. ಒಂದನಿ ಕೊಡೆ ಏನು ಆಗಲ್ಲ ಕುಡಿಲಿ ಅಂತಂದು, ಆಮೇಲೆ ಸಿರಪ್ಪನು ತೋರಿಸ್ತೀನಿ ಕುಡಿ ಅಂತೆ ಅಂತ ಹೇಳತಿ. ಎಲ್ಲ ಹೇಳ್ಬಿಟ್ಟು ಈ ಅಜ್ಜಿನೇ ಬೈತತಿ ಈಗ. ಹ್ಮ್ ನಂದು ಕಷ್ಟನೇ ಅರ್ಥ ಆಗ್ತಾ ಇಲ್ಲ ಈ ಅಜ್ಜಿಗೆ. ಹ್ಮ್ ಹ್ಮ್ ಲೋ ಪಾಪಣ್ಣ, ಹಾ ಬಾರ್ಲ ಇಲ್ಲಿ, ಏ ಬಾರ್ಲ ಇಲ್ಲಿ. ಹ್ಮ್ ಹೋಗ ಜೋಯ್. ನಾ ಹೊರಕ್ ಹೋಗ್ತೀನಿ ಹೋಗು, ನನಗೆ ಕಡ್ತ ತಡಿಯಕ್ ಆಗ್ತಾ ಇಲ್ಲ. ಹಂಗಲ್ಲ ಕಣ್ಲಾ, ಹಾ ಬಾರ ಇಲ್ಲಿ, ನಾನ್ ಏನ್ ಮಾಡಕ್ಕಾಕತ್ತೆ ಹೇಳ ಈಗ. ಹಾ ಕಡ್ತ ಬಂದ್ರೆ ಒಂದ್ ಈಟ್ ಬಿಸ್ ನೀರ್ ಕುಡಿ ನಡಿ. ಹಾ ಏನಾರ ಸರಿ ಹೋಗತ್ತೇನ ನೋಡಣ. ನನಗ್ ಬ್ಯಾಡ ಹೋಗ್ ಬಿಸ್ನೀರು. ಹಂಗಲ್ಲ ಕಣ್ಲಾ, ಆ ಒಂದನಿ ಬಿಸ್ನೀರ್ ಕುಡ್ದೆ ಹೊರ್ಗಡೆಗ್ ಬರ್ತತಿ. ಹ್ಮ್ ಹೊರ್ಗಡೆಗ್ ಬಂದ್ರೆ ಹ್ಮ್ ಎಲ್ಲ ಹುಳುಗಳು ಹೊರಗ್ ಬರ್ತಾವ. ಹ್ಮ್ ಅವಾಗ ಸರಿ ಹೋಗತ್ ಕಣ್ಲಾ. ಹ್ಮ್ ಒಂದನಿ ಕುಡಿ ಏನಾಗಲ್ಲ. ಬ್ಯಾಡ ಕಣಜ್ಜಿ ನನಗೆ.
ಥೋ, ಏನಾಗೈತೆ ಅಂತ ಅವ್ನಿಗೆ ಯಾಕಂಗ್ ಕಿಸಿತದನೆ ರಾತ್ರಿ ಹೊತ್ತು?
ಹ್ಮ್ ನೀನೊಬ್ಬ. ಹ್ಮ್ ಏನಾಗೈತಿ ಇಲ್ಲಿ ಮಗು ಅಳತೈತಿ, ಏನಾಗೈತಿ ತಿಳ್ಕೊಬೇಕು ಅಂದಲೆ ಗೊರಕೆ ಹೊಡ್ಕಂತ ಮಕ್ಕಂದಿ ನೋಡು.
ಏನಾಗೈತೆ ಅಂತೀಯ ಅವಂದು? ಯಾಕ್ಲ ಅಳ್ತದೀಯ, ಏನಾಗೈತ್ಲಾ?
ಅಯ್ಯಯ್ಯ, ಅವನಿಗೆ ಸಿರ್ಮೆ ಹುಳ ಕಡಿತದವಂತೆ. ಹಾ, ಅದಕ್ಕೆ ಆವಾಗಿಂದ ಯೋದ್ದು ಕಿಸಿಯಕತ್ತಿದಾನೆ, ಕೊಡ್ತ ಬರ್ತೈತೆ ತನಗೆ ಕೊಡ್ತಾ ಅಂತಂದು.
ಅಯ್ಯ ಅಯ್ಯ, ಹೇಳ್ದೆ ಅವನಿಗೆ ಸಿಹಿ ತಿನ್ಬೇಡ ಕಣ್ಲ ಅತಿಯಾಗಿ ಅಂತಂದು. ಹಾಂ, ಎಲ್ಲೋದ್ರು ಚಾಕ್ಲೇಟು ಬಿಸ್ಕೆಟು ಚಾಕ್ಲೇಟು ಬಿಸ್ಕೆಟು ಅಂತಾನೆ ಮತ್ತೆ. ಅದಕ್ಕೆ ಆಗೈತೆ.
ಚಾಕ್ಲೇಟು ಬಿಸ್ಕೆಟ್ ತಿನ್ನೋದಿರ್ಲಿ, ಹಾ ಬೆಳಗ್ಗೆ ಸಾಯಂಕಾಲ ಒಟ್ಟು ಕಾಫಿ ಕುಡಿತಾನೆ. ಹಾ, ಅದಕ್ಕೆ ಕೊಡ್ತ ಬರ್ತೈತಿ. ಹಾ, ಹೇಳಿದ್ರೆ ಕೇಳುವಲ್ಲ ಅವನು. ಅವರವ್ ಹೇಳಿದ್ಲು ಸಾಯಂಕಾಲ ಕುಡಿಬೇಡ ಕಣ್ಲ, ಹಾ ರಾತ್ರಿ ಹೊತ್ತು ಅಳ್ತೀಯ ಕೊಡ್ತಾ ಅಂತಂದು ಅಂತಂದು. ಏಳು ಕೇಳ್ತಾನ ಅವ್ನು, ಹೇಳಿದ ಮಾತು ಕೇಳಲಿಲ್ಲ ಬಣ್ಣನ್ ಮಗ. ಬೇಕೇ ಬೇಕು ಅಂತ ಆಟ ಹಿಡ್ದ. ಅದಕ್ಕೆ ನಾನೇ ಒಂದ್ ಹನಿ ಕೊಡೆ ತಗೆ ಸಿರಪ್ ಹಾಕಿದ್ರ ಆಕತಿ ಅಂತ ಹೇಳ್ದೆ. ಹಾ, ಆಕಿನೂ ತಂದು ಕೊಟ್ಲು. ನಾನಿನ್ ಸಿರಪ್ ತರ ಕೇಳೋಣ ಅಂತಿದ್ದೆ, ಮರ್ತೆ ಹೋತ್ ನನಗೆ. ಹಾ, ಈಗ ಹೊಳ್ಕೊಂಡ್ ಕೂತ್ಕೊಂಡಾನೆ. ಹಿಂಗೆ ಮಾತಾಡ್ತಾ ಇರ್ತೀಯ, ನನಗೆ ಕೊಡ್ತಾ ಹೊಟ್ಟೆ ನೋವು ಹೋಗಿಸ್ತೀಯ. ಅಯ್ಯ ಅಯ್ಯ, ನಾನು ಹೆಂಗ್ ಹೋಗಿಸ್ಲೆ ಪಾಪಣ್ಣ? ಹಾ, ನಡಿ ನಡಿ, ಒಂದ್ ಈಟು ಬಿಸಿನೀರು ಕುಡಿಸ್ತು ನಡಿ. ಹ್ಮ್, ಅವಾಗ ಹೊರಗಡೆಗೆ ಹೋದ್ರೆ ಹ್ಮ್, ಹುಳುಗಳೆಲ್ಲ ಹೊರಗೆ ಬರ್ತಾವ ಕಣ್ಲ. ಹ್ಞೂ, ಅವಾಗ ಸರಿ ಹೋಕತಿ. ಹ್ಞೂ, ಕೊಡ್ತಾ ಸ್ವಲ್ಪ ನಿಲ್ತತಿ. ಹಾ, ಇಲ್ಲ ಅಂದ್ರೆ ಕೊಡ್ತಾ ನಿಲ್ಲಕ್ಕಿಲ್ಲ. ನಡಿ ನಡಿ. ಬರಕ್ಕಿಲ್ಲ, ಹೋಗು ನೀನೇ ತಂಬ ಹೋಗು ಬಿಸಿನೀರು ಇಲ್ಲಿಗೆ. ಒಂದೀಟ್ ಕುತ್ಕ ಇಲ್ಲಿ ಬಂದು ಕಾಸ್ಕೊಂಬರ್ತೀನಿ ಗಾಡ ಬಿಸಿನೀರು.
ಲೇ ಬಾರ್ಲ ಇಲ್ಲಿ, ಕುತ್ಕೋ ಬಾರ, ಯಾಕೆ ಹಂಗೆ ಅಳ್ತೀಯ, ಬಾರ್ಲ ಇಲ್ಲಿ.
ಅಜಯ್ ಬೇಗ ಬಾರಜಿ. ಹ್ಞೂ, ಬಂದ್ ಬಂದೆ. ಹಾ, ಯೋಟ್ ಕಿರಿಸ್ತೀಯ ಪಾಪಣ್ಣ. ಅಜಯ್ ಕಡಿತೈತ್, ಬೇಗ ಬಾರಜಯ್. ಅಯ್ಯ ಅಯ್ಯ ಅಯ್ಯ, ಸಾಕ್ ನಿಲ್ಸು ಅಳೋದು. ಹಾ, ತಗೊಳ್ಳ, ಕುಡಿ ತಗೊಳ್ಳ ಬಿಸಿನೀರು. ನಿಧಾನ ಕುಡಿಲ. ನನಗ್ ಸಾಕಜ್ಜಿ ತಗ. ಅಯ್ಯ ಅಯ್ಯ ಅಯ್ಯ, ಒಂದ್ ಹನಿ ಬಿಸಿನೀರು ಕುಡಿಯಕ್ಕೆ ಹೆಂಗ ಆಡ್ತೀಯಲ್ಲ? ಹಾ, ಕುಡಿಲ ಓಸುವ. ಸಾಕಜ್ಜಿ, ಕುಡ್ದಿದ್ದೀನಿ ತಗ. ಭಾರಿ ಆಟ ಮಾರ್ಗ ನೀನು. ಹ್ಮ್, ಹೇಳಿದ್ ಮಾತೆ ಕೇಳಲ್ಲ, ಯೋಟ್ ಹೇಳಿದ್ರು.
ಲೇ ಬಾರ್ಲ ಇಲ್ಲಿ, ತೊಡ್ತೀನಿ ಬಾರ್ಲ, ಮಕ್ಕ ಬಾರ್ಲ.
ಅಜ್ಜ, ನಿನಗೆ ಅರ್ಥ ಆಗಲ್ಲ. ಇಲ್ಲಿ ಕಡಿತೈತೆ ಅಂತ ಒದ್ದಾಡ್ತೀನಿ. ಮಕ್ಕ ಬರ್ಲ ಅಂತ ಕರೀತೀಯ? ನೀನ್ ಸಿರಪ್ ತಂದಿದ್ರೆ ಹಿಂಗೆಲ್ಲ ಆಗ್ತಾ ಇರ್ಲಿಲ್ಲ.
ಲೇ, ಏನು ಆಗಲ್ಲ ಬಾರ್ಲ. ಅಯ್ಯ ಅಯ್ಯಯ್ಯ, ಒಂದೀಟ್ ಸಿರ್ಮೆ ಹುಳ ಕೊಡ್ತಕ್ಕೆಲ್ಲ ಅಳ್ತೀಯಲ್ಲ. ಹುಡ್ಗಾಗಿ ಹಿಂಗೆಲ್ಲ ಅಳ್ತಾರೆ ಅಲ್ಲ. ಹುಡ್ಗಾಗಿ ಎಲ್ಲದ್ರಾಗೂ ಧೈರ್ಯ ಇರ್ಬೇಕಂಡ್ಲ. ಹಾಂ, ಒಂದೆರಡು ಹುಳುಗೋಸ್ಕರ ಅಳ್ತೀಯಲ್ಲ.
ಓ ಅಜ್ಜ, ನಿನಗೆ ಕೊಡ್ತ ಬಂದಿದ್ರೆ ಗೊತ್ತಾಗ್ತಿತ್ತು. ಹ್ಮ್ ನಿನಗೆ ಯಾಕೆ ಕೊಡ್ತಾನು ಇಲ್ಲಲ್ಲ, ಅದಕ್ಕೆ ಹಂಗ ಆಡ್ತೀಯ. ಕೊಡಿತಿರೋದು ನನಗೆಲ್ಲ ನನಗ್ ಗೊತ್ತು, ನಿನಗೆ ಹೆಂಗ್ ಕೊಡಿತು ಇಲ್ಲ, ಅದಕ್ಕೆ ಯಾಕ್ಲೆ ಎದ್ರಕೊಂತೀಯ ಅಂತ ಅಂತೀಯ.
ಅಯ್ಯೋ ನನ್ನ ಮಗನೇ, ಮಾಡ್ಬೇಡ ಅಂದದ್ ಮಾಡ್ತೀಯ, ಈಗ ಅನ್ಭೋಸು.
ಯಪ್ಪ, ಹೊಟ್ಟೆ ನೋಯ್ತೈತೆ. ಅಯ್ಯೋ, ಹೊಟ್ಟೆ ನೋಯ್ತೈತೆ ಕಣಜ. ಈ ಅಜ್ಜಿ ಬಿಸಿನೀರು ಕೊಟ್ಬಿಡ್ತು, ಹೊಟ್ಟೆಲ್ಲ ನೋಯ್ತೈತೆ ಇನ್ನೊಟ್ಟು. ಯಪ್ಪ, ಹೊರಗಡೆಗೆ ಬಂದಂಗ ಆಗ್ತೈತೆ ಕಣಜ.
ಹೋಗ್ಲ ಹೋಗ್ಲ ಹಂಗಾದ್ರೆ. ಹಾ, ಹೊರಗಡೆಗೆ ಬಂದ್ರೆ ಸರಿ ಹೋಗತ್ತೆ ಅಂತ ನಿಮ್ಮ ಅಜ್ಜಿ ಹೇಳಿದ್ಲಲ್ಲ, ಹೋಗ್ಲ ಹೋಗ್ಲ ಹಂಗಾರೆ, ಕಾಡ ಹೋಗ್ಲ.
ಅಜಯ್, ಹೊರಗಡೆಗೆ ಬಂದಂಗ ಆಗ್ತೈತೆ ಕಣಜಯ್. ನಿನಗೆ ಹೇಳಲಿಲ್ಲ ನಾನು ಬಿಸಿನೀರು ಕುಡಿದ್ರೆ ಬರ್ತತ್ ಹೊರಗಡೆಗೆ ಅಂತಂದು. ಹ್ಞೂ, ನಡಿ ನಡಿ, ಹೊರಗಡೆಗೆ ಹೋಗ್ಬಾ. ಹೊರಗಡೆಗೆ ಹೋದ್ರೆ ಸರಿ ಹೋಗತ್ ಸ್ವಲ್ಪನಾದ್ರು. ನಡಿ ನಡಿ. ಹೊಟ್ಟೆ ನೋವು ಅಪ್ಪ, ಕಡ್ತ ಹೊಟ್ಟೆ ನೋವು. ನಡಿಲ, ಬೇಗ ನಡಿಲ. ಹಾ, ಇನ್ನು ನಿತ್ಕಂತಾನೆ ಕೊಡ್ತಾ ಹೊಟ್ಟೆ ನೋವು ಅಂತಂದು. ಯಪ್ಪ, ಹೊಟ್ಟೆ. ಕುಡಿತೀಯ ಮತ್ತೆ ಕಾಪಿನ? ಹಾ, ಬೆಳಗ್ಗೆ ಮತ್ತೆ ಕೇಳು, ಅಜಯ್ ಕಾಪಿ ಕೊಡಜೋಯ್ ಅಂತಂದು. ನಂದೇ ನನಗೆ ಆಗ್ತೈತಿ, ಅಜ್ಜಿ ಮತ್ತೆ ಅಳಗ್ಸ್ತತೆ ನನ್ನನ್ನು. ಹೋಗ್ ಹೋಗ್ಲ, ಹಾ, ಬೇಗ ಬೇಗ ಹೋಗ್ಲ. ಯಪ್ಪ. ಹೊಡ್ತ್ ಬಂದಾಗ್ಲೇ ಗೊತ್ತಾಗೋದು ಇನ್ನೊಂದ್ಸಲಿ ಕುಡಿಬಾರ್ದು ಅಂತ ಹೇಳಿ. ಅಯ್ಯ ಅಯ್ಯ, ಇದ್ಯಾಕೆ ಹಿಂಗ್ ಕುತ್ಕಂದಿ ನೀನು? ಹಾ, ನೀನೇನ್ ಎದ್ಬಿಟ್ಟ ಹುಳನ ತೆಗಿತೀಯ? ಬಿತ್ಕ ಬಿತ್ಕ, ಯಾಕಂಗ್ ಕುತ್ಕಂದೀಯ?
ಅಯ್ಯ, ಹುಡ್ಗ ಕಿಸಿ ಅತ್ತಿಗೆ ನಿದ್ದೆ ಎಲ್ಲ ಬರ್ತತಿ, ಬಂದದ್ ನಿದ್ದೆ ಎಲ್ಲ ಹೋತು.
ಮಕ್ಕ ಮಕ್ಕ, ಬರ್ತತ್ ನಿದ್ದೆ ಮಕ್ಕ ಅಂದ್ರೆ.
ನಮ್ಮ ಅಕ್ಕಂತ ನೀ ಹೋಗ್ ಹೋಗು. ಆ ಹುಡುಗ ಒಂದೇ ಹೋಗೈತೆ ಹತ್ಗಂತ. ಹಾಂ, ಬಾತ್ರೂಮ್ನಾಗ ಇತ್ತೆ ಮತ್ತೆ ಹೊಟ್ಟೆ ನೋವು ಅಂತ ಬಿದ್ದು ಗೆದ್ದಿತ್ತು. ಹೋಗ್ ಹೋಗ್ ನೋಡ್ ಹೋಗು.
ಬ್ಯಾಡ ಕಣ್ಲ ಬ್ಯಾಡ ಕಣ್ಲ ಅಂತ ರವ್ ಹೇಳಿದ್ಲು, ಆದ್ರೂ ಕೇಳಲಿಲ್ಲ, ಕುಡ್ದ್ಬಿಟ್ಟ. ಆ ಈಗ ರಾತ್ರಿ ಎದ್ಬಿಟ್ಟು ನಿದ್ದೆನೆ ಕೊಡ್ತುಲ್ ನಮಗೆ. ಹಾ, ಹಂಗ ಆಡ್ತದಾನೆ ಕೊಡ್ತಾ ಕೊಡ್ತಾ ಅಂತಂದು.
ನೋಡಿದಲ್ಲ ಗೆಳೆಯರೇ, ಆ ಈ ಮಂಜ ಕುಡಿಬೇಡ ಕುಡಿಬೇಡ ಕಣ ಕಾಪಿನ ಅಂದ್ರೂ ಕುಡ್ದ್ಬಿಟ್ಟು ಈಗ ಕೊಡ್ತಾ ಕೊಡ್ತಾ ಅಂತ ಹೆಂಗ್ ಆಡ್ತದಾನೆ ಅಂತಂದು. ಹಾ, ನಿಮ್ಮ ಮನೇಲಿ ಹಿಂಗ್ ಹುಡುಗರುಗಳು ರಾತ್ರಿ ಹೊತ್ತು ಎದ್ಬಿಟ್ಟು ಕೊಡ್ತಾ ಕೊಡ್ತಾ ಅಂತ ಯಾರಾದ್ರೂ ಅಳ್ತಾರ? ಕಮೆಂಟ್ ಮಾಡಿ ಈ ಥರ ಅನುಭವಗಳೇನಾದ್ರೂ ಆಗಿದ್ರೆ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಆ, ಇನ್ನೊಂದು ಹೇಳೋದನ್ನ ಮರ್ತುಬಿಟ್ಟೆ ಗೆಳೆಯರೇ. ಆ, ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡಿದ್ರು, ಆ, ಅಲ್ಲಿ ಇಲ್ಲಿ ಕಡಿಯೋ ವಿಡಿಯೋ ಮಾಡಿ ಪ್ಲೀಸ್ ಅಂತಂದು. ಆ, ಅವ್ರ ರಿಕ್ವೆಸ್ಟ್ಗೋಸ್ಕರ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಅವರಿಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ ಅನ್ಕೊಂತೀನಿ. ಆ, ಮತ್ತೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ಪ್ಲೀಸ್ ಕಮೆಂಟ್ ಮಾಡಿ, ಆ ಥರ ವಿಡಿಯೋ ಮಾಡಲು ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.